ಸರ್ ಹೇಳಿ, ಈಗ ರಸ್ತೆ ಈಗೇನು ನೆಲಮಂಗಲ ವಿಧಾನಸಭಾ ಕ್ಷೇತ್ರ ಮತ್ತೆ ದೊಡ್ಡಬಳ್ಳಾಪುರ ಬಾರ್ಡರ್ಗಳಲ್ಲಿ ಅಭಿವೃದ್ಧಿ ಕಾಣ್ತ ಕಾಣದೇ ಇರ್ತಕ್ಕಂಥದ್ದು ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ನನ್ನ ಹೆಸರು ಮುನಿರಾಜು ಎಸ್ ಅಂತ, ರಿಟೈರ್ಡ್ ಸರ್ಕಲ್ ಇನ್ಸ್ಪೆಕ್ಟ್ರು. ನಾನು ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ಶ್ರೀನಿವಾಸ್ ಅವ್ರಿಗೆ ಭೇಟಿ ಮಾಡಿದ್ದೆ two three months back. Sir, ನಮ್ಮ ನಾಲ್ಕು ಹಳ್ಳಿಗೆ ಒಂದು ರಸ್ತೆ ಮಾಡಿಕೊಡಿ, ಹಳ್ಳ ಬಿದ್ದೋಗಿದೆ, ನಾಲ್ಕು ಮೂರಡಿ ನಾಲ್ಕು ಅಡಿ ಹಳ್ಳಗಳು ಬಿದ್ದಿದ್ದಾವೆ, ಇದು ಭಾಳ ಜನ ಸಾರ್ವಜನಿಕ ತೊಂದರೆ ಆಗುತ್ತೆ, ನಿಮ್ಮಿಂದ ಒಂದು ಒಳ್ಳೆ ಉಪಕಾರ ಆಗುತ್ತೆ, ಮಾಡಿಕೊಡಿ ಅಂತಂದೆ. ಅವರು ಅವ್ರು ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಅಂತ ಅಂದ್ಬಿಟ್ರು. ಶ್ರೀನಿವಾಸ್ ಅವರು ಕಾ ಅವರು ಕ್ಷೇತ್ರದಲ್ಲಿ ಬರೋಂಥ ರಸ್ತೆ ಅವ್ರು ಮಾಡಲಿಲ್ಲ. ಇದಾದ ನಂತರ ನಾನು ಧೀರಜ್ ಮುನಿರಾಜ್ ಅವ್ರಿಗೂ ದೊಡ್ಡಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಧೀರಜ್ ಮುನಿರಾಜು ಎಮ್ ಎಲ್ ಎ ಅವ್ರಿಗೆ ಭೇಟಿ ಮಾಡಿದೆ. ಅವರು ನನಗೆ ನಿಮ್ಮ ರಸ್ತೆ ಎಲ್ಲ ಮಾಡಬೇಕು ಅಂದ್ರೆ ಒಂಬತ್ತು ಕೋಟಿ ಬೇಕಾಗುತ್ತೆ, ಒಂಬತ್ತು ಕೋಟಿ ನಾನು ಫಂಡ್ ಬರ್ತಾ ಇಲ್ಲ, ಸರ್ಕಾರದ ಬರ್ತಾ ಇಲ್ಲ, ನಾನು ಹೇಗೆ ಮಾಡಬೇಕು ಅಂತಂದರು. ಅಂದರೆ ಈ ರಾಜ್ಯ ಸರ್ಕಾರದಲ್ಲಿ ರಸ್ತೆ ಇಲ್ದಂಥ ಜನಸಾಮಾನ್ಯರು ಬಿದ್ದು ಕಾಲು ಮುರ್ಕೊಂಡು ಹಾಸ್ಪಿಟ್ಲಿಗೆ ಹೋಗೋಂಥ ಪರಿಸ್ಥಿತಿ ಸರ್ಕಾರ ತಂದು ಇಟ್ಟಿದೆ. ಯಾಕೆ ಅಂದರೆ ಹೇಳ್ಬಾರ್ದು, ಈಗ ಇವರು ಬೇರೆ ಅಭಿವೃದ್ಧಿ ಮಾಡೋದಕ್ಕಿಂತ ಫಸ್ಟು ಬಹುಮುಖ್ಯ ಸಾರ್ವಜನಿಕ ಕೆಲಸ ಅಂದ್ರೆ ರಸ್ತೆ. ಇನ್ನು ಉಳಿದ ಸಾರ್ವಜನಿಕವಾಗಿ ಏನು ಮಾಡಲಿ ಬಿಡಲಿ ಅವರು, ಫಸ್ಟು ರಸ್ತೆ ಬೇಕು. ಇಲ್ಲಿ ಮಳೆಗಾಲ ಬಂದರೆ ಮೂರಡಿ ನೀರು ನಿಂತದೆ, ನಾಲ್ಕು ಅಡಿ ನೀರು ನಿಂತ್ಕೊಂತದೆ. ಸುಮಾರು ಒಂದು ಮೂರು ಸಾವಿರ ಜನ ಈ ರಸ್ತೆಯಲ್ಲಿ ಓಡಾಡ್ತೀವಿ. ಹಳ್ಳಿಗಳು ಗೊಲ್ಲಳ್ಳಿ ಜನ ಸೇರಿಕೊಂಡು ನಾವು ಶಾಸ್ತ್ರಿಪಾಳ್ಯ, ಕಲ್ಲೋಡು, ಕುಕ್ಕನಹಳ್ಳಿ, ರಾಮದೇವನಹಳ್ಳಿ, ಬಂಡಾಯನಪಾಳ್ಯ ಸೇರಿದಂಗೆ ಇಷ್ಟು ಮೂರು ಸಾವಿರ ಜನ ಈ ರೋಡಾಗ ಓಡಾಡ್ತೀವಿ. ಯಾಕೆಂದ್ರೆ ನಮಗೆ ದೊಡ್ಡಬಳ್ಳಾಪುರ ತಾಲೂಕು ಇಪ್ಪತ್ನಾಲ್ಕು ಕಿಲೋಮೀಟರ್ ಇದೆ. ನಾವು ಈ ಗಡಿಭಾಗದ ಊರು ನಮ್ಮದು ಶಾಸ್ತ್ರಿಪಾಳ್ಯ, ಇಡೀ ತಾಲೂಕು ಗಡಿಭಾಗ, ಮೂರು ತಾಲೂಕು ಸೇರ್ಕೊಳ್ತೀವಿ ನಾವು, ನೆಲಮಂಗಲ, ಬೆಂಗಳೂರು ಉತ್ತರ ಮತ್ತು ದೊಡ್ಡಬಳ್ಳಾಪುರ. ಎಷ್ಟು ನಾಗರಿಕತೆ ಇದ್ರೂ ಸಹ ಈ ಒಂದು ಯುಗದಲ್ಲಿ ನಮಗೊಂದು ರಸ್ತೆ ಮಾಡಿಕೊಡ್ಲಿಲ್ಲ ಸರ್ಕಾರ. ಯಾಕೆ ಮಾಡಲಿಲ್ಲ ಅಂತಂದ್ರೆ ಎಮ್ ಎಲ್ ಎ ಅವರು ಬಂದು ಓಟ್ಗೋಸ್ಕರ ಬರ್ತಾರೆ, ಆ ದಿನ ಓಟ್ ಹಾಕ್ಸಕ್ಕೆ ಕೇಳಕ್ ಬರ್ತಾರೆ. ಎಕ್ಸಾಂಪಲ್ಲು, ಮಾಜಿ M L A Venkataramanappa vote ಹಾಕೋ ದಿನ ಬಂದು ಓಟ್ ಹಾಕ್ರಪ್ಪ ಅಂತ ಕೇಳ್ತಾರೆ. ಧೀರಜ್ ಮುನಿರಾಜು ಅಭಿವೃದ್ಧಿ ಹೋದಾಗ ಮಾಡಿಸೋಕ್ಕೆ ನಮ್ಮ ಹತ್ರ ಫಂಡ್ ಇಲ್ಲ, ಸರ್ಕಾರ ನಮ್ದಿಲ್ಲ ಅಂತ ಅವ್ರು ಹೇಳ್ತಾರೆ. ಈ ಜನ ಯಾವ ಥರ ಸಾಯ್ಬೇಕು ಹೇಳ್ರಿ? ಇದರಲ್ಲಿ ಜನಗಳಿಗೋಸ್ಕರ ಇವರು ಅಥವಾ ಜನನಿಂದನ ಅಥವಾ ಇವ್ರಿಗೋಸ್ಕರನ ಸರ್ಕಾರ ಇದೆಯಾ?
ಹ್ಮ್ ಬಾರ್ಡ್ರಲ್ಲಿ ಇದೀರಿ ಅಂತ ಒಂದು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ.
ಬಾರ್ಡ್ರ್ ಇದು ನಿರ್ಲಕ್ಷ್ಯದ.
ಹ್ಮ್
ಎಷ್ಟು ಕೇಳಿದ್ರು ಎರಡು ತಾಲೂಕಿದ್ರು ಅವರು ಮಾನವೀಯತೆ ಗುಣ ತೋರಿಸ್ತಾ ಇಲ್ಲ. ಎಮ್ ಎಲ್ ಎ ಅವ್ರು ಆಗ್ಬಿಟ್ರು ಅಂತಂದ್ರೆ ಫಸ್ಟ್ ಗೆದ್ದ ತಕ್ಷಣದ ಮೊದಲು ಸಾರ್ವಜನಿಕರ ಕುಂದು ಕೊರತೆಗ ಸೌಲಭ್ಯಗಳು ಏನ್ ಬೇಕು ಅಂತ ಕೇಳ್ಬೇಕದು. ಹಿಂದೆ ಜಾಲಹಳ್ಳಿ ಒಬ್ರು ಕೌನ್ಸಿಲರ್ ನಾರಾಯಣ ಸ್ವಾಮಿ ಅಂತ, ಗೋಲ್ಡ್ ನಾರಾಯಣ ಸ್ವಾಮಿ ಅಂತ, is A Congress councillor. ಮನೆ ಮನೆಗೆ ಬಂದು ಒಂದು ಸ್ಲಮ್ ಏರಿಯಾಗೆ ಬಂದು ನಿಮ್ಗೆ ಭಾಗ್ಯಜ್ಯೋತಿ ಬೇಕಾ, ಸಿ ಸಿ ರಸ್ತೆ ಬೇಕಾ, ಎಲ್ಲ ವ್ಯವಸ್ಥೆಗಳು, ಚರಂಡಿ ಬೇಕಾ ಎಲ್ಲ ಅಂತ ಕೇಳೋ ವ್ಯಕ್ತಿ ಇದ್ರು ಅಲ್ಲಿ ಜಾಲಹಳ್ಳಿ ವಾರ್ಡ್ನಲ್ಲಿ. ಅಶೋಕ್ ಎಮ್ ಎಲ್ ಎ ಏರಾಯ್ತು. ಆವಾಗ ಅವರು ಕಾಂಗ್ರೆಸ್ ಕೌನ್ಸಿಲರು ಮಹಾನಗರ ಇದರಲ್ಲಿ ಅಂತ ಅಭಿವೃದ್ಧಿ ಕೌನ್ಸಿಲರು ಬೇಕು. ಎಮ್ ಎಲ್ ಎ ಅವರು ಅಷ್ಟೇ. ಇವಾಗ ಬಂದರೆ ನೆಕ್ಸ್ಟ್ ನಾವು ಮಾತಾಡಿಸ್ತೀವಿ, ಸರ್ ನೀವು ಒಳ್ಳೆ ಕೆಲಸ ಮಾಡಿದ್ರಿ, ನಿಮಗೆ ಓಟ್ ಹಾಕ್ತೀವಿ ನಾವು, ನಿಮ್ದು ಏನು ಬೇಡ, ನಿಮ್ಮ ಋಣ ಬೇಡ ನಮಗೆ ಅಂತ ಹೇಳ್ತೀವಿ. ಆ ಥರ ಜನ ಎಜುಕೇಟೆಡ್ ಆಗಿದ್ದೀವಿ ಈಗ. ಇವತ್ತಿನ ಕಾಲದಲ್ಲಿ ಈ ಯುಗದಲ್ಲಿ ಈ ಥರ ಸರ್ವನಾಶ ಆಗಿದೆ ನಮ್ಮ ರಸ್ತೆ, ಯಾರು ಕೇಳೋರಿಲ್ಲ. ಒಂದು ವಿದ್ಯಾವಂತರಿದ್ದೀವಿ, ಗ್ರಾಜುಯೇಟ್ಸ್ ಇದ್ದಾರೆ, ಸರ್ಕಾರಿ ನೌಕರಿ ಇದ್ದಾರೆ, ಎಲ್ಲ ಪ್ರತಿಯೊಂದು ಎಲ್ಲ ಸ್ಕೂಲ್ಗೆ ಹೋಗೋ ರಸ್ತೆ ಇದು, ಮಕ್ಕಳು ಹೋಗುವಂತ ಅಂತೂ ಕೂಡ M L A Srinivas ಏರಿಯವ್ರು ಮಾಡಲಿಲ್ಲ, ಧೀರಜ್ ಮುನಿರಾಜು ಗಮನ ಹರಿಸ್ಲಿಲ್ಲ.
ಹ್ಞೂ ಎಷ್ಟು ವರ್ಷದಿಂದ ಇದು ಸಮಸ್ಯೆ ಇದೆ
ಸರ್? ಇದು ಬಿ ಜೆ ಪಿ ಒಬ್ರು ಯಾರು ಮಲ್ಲಣ್ಣ ಅಂತ ಇದ್ದ ಒಬ್ಬ, ಈ ಇವಾಗ ಅಲ್ಲಿ ಅರ್ಜುನ್ಭಟ್ನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯ ಪ್ಲಸ್ ಗೋ ಗೊಲ್ಲಹಳ್ಳಿನಲ್ಲಿ ಅವ್ರ ಹೆಂಡತಿ ಇದ್ದಾರೆ.
ಹ್ಞೂ ಹಾಂ
ಆತ ಮಾಡಿದ ಟಾರ್ ರಸ್ತೆ ಬಿಜೆಪಿ ಗೌರ್ಮೆಂಟ್ ಅಲ್ಲಿ ಆಗಿದ್ದು
ಹ್ಞೂ
ಆ, ಇದ್ದಾಗ ಆಗಿತ್ತು. ಇದುವರೆಗೂ ಸುಮಾರು ಹತ್ತು ವರ್ಷ ಆಯ್ತು.
ಯಡಿಯೂರಪ್ಪನವ್ರ ಕಡೆಯಿಂದ ಫಂಡ್ ತಂದು ಮಾಡ್ತಿದ್ರು.
ಹತ್ತು ವರ್ಷದಿಂದ ನಾವು ಇವತ್ತು ಸಾಯ್ತಾ ಇದ್ದೀವಿ. ನಮಗೆ ಯಾರು ಏನು ಅಂತ ಮಾತಾಡ್ಸೋದಿಕ್ಕಿಲ್ಲ. ಯಾವ ಎಮ್ ಎಲ್ ಎ ಓಟ್ಗೋಸ್ಕರ ಬರೋದು ಮುಖ್ಯ ಅಲ್ಲ, ಸೇವೆಗೋಸ್ಕರ ಬರಬೇಕು ಹಳ್ಳಿ ಜನಗಳಿಗೆ. ಈ ರಾಜ್ಯದಲ್ಲಿ ಕುಂತ್ಕೊಂಡು ವಿಧಾನಸೌಧದಲ್ಲಿ ಕುಂತ್ಕೊಂಡು ಮಾತಾಡೋದಲ್ಲ, ಇಲ್ಲಿ ಬಂದು ಮಾತಾಡ್ಬೇಕು ಜನಗಳನ್ನ. ಜನಗಳು ಮಾತಾಡ್ಸಿದ್ರೆ ಅವ್ರಿಗೆ ಪ್ರೀತಿ ವಿಶ್ವಾಸ ಬೆಳೆಯುತ್ತೆ. ನಮ್ಗೇನು ಶಾಶ್ವತ ಇಲ್ಲ, ಸಾರ್ವಜನಿಕ ಕೆಲಸ ಮಾಡ್ಬೇಕು. ನಾವೇನು ಅವ್ರ ಹತ್ರ ಎಂಜಲ್ ಕಾಸು ಕೇಳೋಕ್ಕೂ ಹೋಗಲ್ಲ, ಕೆಲಸ ಆಗ್ಬೇಕು ರಸ್ತೆ. ಇಷ್ಟು ನಾವು ಹೇಳ್ಬೇಕು ಅಂತಂದ್ರೆ ಇದು ಕಡೆ ಗ್ರಾಮ, ಕುಗ್ರಾಮ, ಅಭಿವೃದ್ಧಿ ಇಲ್ಲದ ಊರುಗಳು. ನಾವೇನು ಮಾಫಿಯಾ ಊರುಗಳಲ್ಲ, ಅದು ಯಾರನ್ನ ಕೇಳಿ ಒಂದ್ ಲಕ್ಷ ಎರಡು ಲಕ್ಷ ಈಸ್ಕೊಂಬರೋ ಜನಗಳು ನಾವಲ್ಲ. ಬಂದು ಎಮ್ ಎಲ್ ಎ ಆದವರು ಜನಸಂಪರ್ಕ ಸಭೆ ಯಾವತ್ತು ಹೋಬಳಿ ಮಟ್ಟದಲ್ಲೂ ಮಾಡಲಿಲ್ಲ, ಹಳ್ಳಿಗೂ ಬರಲಿಲ್ಲ, ಯಾವ ಎಮ್ ಎಲ್ ಎನು ಬರಲಿಲ್ಲ, ಧೀರಜ್ ಬರಲಿಲ್ಲ, ಇತ್ ಕಡೆ ಮುನಿರಾಜು ಬರ ಶ್ರೀನಿವಾಸು ಬರಲಿಲ್ಲ.
ಧೀರಜು ಬರಲಿಲ್ಲ, ವಿಶ್ವ
ಮುನಿರಾಜು ಏರಿಯಾ ನಮಗೆ ಬರೋದಿಲ್ಲ, ವಿಶ್ವನಾಥ್ ಸ್ವಲ್ಪ ಸ್ವಲ್ಪ ಬರ್ತದೆ. ಮುನ್ರಾ ನಾವು ವಿಶ್ವನಾಥ್ ಹೇಳಲ್ಲ, ವಿಶ್ವನಾಥ್ ಸ್ವಲ್ಪ ಮಾಡಿಸಿದ್ರು, ಅವ್ರ ಏರಿಯಾ ಮಾಡಿಸಿದ್ದಾರೆ.
ಹಾಂ
ವಿಶ್ವನಾಥ್ ಇವು ಎಲ್ಲಾ ಎಮ್ ಎಲ್ ಎಗಿನ್ನ ಅಭಿವೃದ್ಧಿ ಅಧಿಕಾರ ವಿಶ್ವನಾಥ್.
ಹಾಂ
ಯಾಕೆ ಅಂತಂದ್ರೆ ಯಾವುದೇ ಪಕ್ಷ ಇರ್ಬೋದು, ಫಸ್ಟು ಪಕ್ಷಕ್ಕಿಂತ ವ್ಯಕ್ತಿಗಳು ಮುಖ್ಯ. ಜನಗಳ ವಿಶ್ವಾಸ ಗಳಿಸ್ಬೇಕು. ನಾಳೆ ದಿನ ಯಾರೇ ಬಂದ್ರೆ ಇಲ್ಲಪ್ಪ ಎಮ್ ಎಲ್ ಎ ಬಹಳ ತೂಕವಾದ ವ್ಯಕ್ತಿ, ಜನಸೇವೆ ಮಾಡ್ತಾವ್ರೆ, ಅವ್ರಿಗೆ ಒಂದು ಒಂದು ಓಟ್ ಹಾಕೋಣಂತ ಮನ್ಸು ಉದ್ಭವ ಬರಬೇಕು. ನಾನು ಯಾವುದೇ ಎಲೆಕ್ಷನ್ ಅಲ್ಲಿ ನಮ್ಮೂರಿನ ಪರವಾಗಿ ನಾನು ಹೇಳ್ತೀನಿ, ನಾವು ಐದು ಪೈಸೆ ಕೇಳೋ ಜನಗಳು ಅಲ್ಲ. ನಮ್ಮ ಕೆಲಸ ಆಯ್ತು, ನಮ್ಮ ಕೆಲಸಗಳು ಹೋಗ್ತಾ ಇರ್ತೀವಿ ಬರ್ತೀವಿ. ಫಸ್ಟ್ ಈ ರಸ್ತೆ ಒಂದು ಹಾಕ್ಬಿಟ್ರೆ ಮಾನ್ಯ ಶ್ರೀನಿವಾಸರವ್ರಿಗೂ ಧೀರಜ್ ಮುನ್ರಾಜರ್ಗೂ ಕರೆಸಿ ಅವರಿಂದನೇ ಉದ್ಘಾಟನೆ ಮಾಡಿಸ್ತೀವಿ. ಫಸ್ಟ್ ಅವ್ರು ಶಂಕುಸ್ಥಾಪನೆ ಮಾಡಕ್ ಬಂದ್ಬಿಟ್ಟು ಸಾಕು ನಮಗೆ. ಬಹಳಷ್ಟು ಕಷ್ಟಪಡ್ತಾ ಇದ್ದೀವಿ ಇಲ್ಲಿ. ಮಳೆ ಬಂದ್ರು ಅಂತೂ ಟೂ ವೀಲರ್ ಆಗಿರಲಿ ಫೋರ್ ವೀಲರ್ ಕಿಚ್ಚ ಪಚ್ಚ ರಸ್ತೆ ಆಗಿದೆ ಇದು. ಈಗ ನಾವು ನೀವು ಇವತ್ತು ಬಂದಿದ್ದೀರಿ, ಮಳೆಗಾಲದಲ್ಲಿ ಬರ್ಬೇಕಾಯ್ತು ನಮ್ಮ ಅವ್ಯವಸ್ಥೆ ನೋಡೋಕಿಲ್ಲಿ ಅಷ್ಟು ಅವ್ಯವಸ್ಥೆ ಆಗಿದೆ. ನೀವು ದಯಮಾಡಿ ಈ ರಾಜ್ಯದ ಜನಂಗೆ ಗೊತ್ತಾಗಂಗೆ, ನಮ್ಮ ಹಳ್ಳಿ ಗೊತ್ತಾಗಂಗೆ ಸ್ವಲ್ಪ ನ್ಯೂಸಲ್ಲಿ ಆ ಸರ್ಕಾರ ಅವ್ರ ಮನ್ಸಿಗೆ ಎಮ್ ಎಲ್ ಎ ಅವ್ರಿಗೆ ಮಾತು ಸಾಕು. ಎಮ್ ಎಲ್ ಎ ಏರಿದ ಎಮ್ ಎಲ್ ಎ ಅಥವಾ ಇವಾಗೇನು ಝಡ್ ಪಿ ಟಿ ಪಿ ಅಂತೂ ಇಲ್ಲೇ ಇಲ್ಲ.
ಹ್ಞೂ
ಗ್ರಾಮ ಪಂಚಾಯತ್ ಇದೆ, ಅವ್ರು ನಮಗೇನು ಆಗಲ್ಲ. ಈಗ ಗ್ರಾಮ ಪಂಚಾಯತಿ ನೀವು ಮುಗೀತು, ಅವ್ರ ಅಧಿಕಾರಾವಧಿ ಮುಗೀತು, ನೆಕ್ಸ್ಟ್ ಎಲೆಕ್ಷನ್ ಘೋಷಣೆ ಆಗ್ತಾ ಇದೆ. ನೀವು ದಯಮಾಡಿ ಈ ಒಂದು ಸಾರ್ವಜನಿಕ ಸಮಸ್ಯೆ ಅಂತ ಆಲಿಸಿ ಸರ್ಕಾರಕ್ಕೆ ಮನ ಮುಟ್ಟಿಸ್ಬೇಕು ಇದನ್ನು.
ಓಕೆ
ಇದೊಂದಾದ್ರೆ ನಾವೆಲ್ಲರೂ ಕೂಡ ಸರ್ಕಾರ ಪರವಾಗೇ ಇರ್ತೀವಿ. ಯಾವುದೇ ಸರ್ಕಾರ ಬರಲಿ, ಅಭಿವೃದ್ಧಿ ಮಾಡೋಂಥ ಸರ್ಕಾರ ಇರಬೇಕು, ಒಳ್ಳೆ ವ್ಯಕ್ತಿ ಬರ್ಬೇಕು ಎಮ್ ಎಲ್ ಎ ಆದವರು.
ಓಕೆ.
ಸುಮ್ಮನೆ ನಾವು ಕಾರು ಜನ ಜನ ಎಲ್ಲರೂ ಬೇಕು, ಅವ್ರು ಒಂದೇ ಊರು ಜನದಿಂದ ಗೆದ್ದಕ್ಕಾಗಲ್ಲ. ನಮ್ಮೂರು ಜನ ಹನಿ ಕುಡಿದ್ರೆ ಇಲ್ಲ. ಚಾಮರಾಜನಗರದಲ್ಲಿ ಚಾಮರಾಜನಗರದಲ್ಲಿ ಒಂದೇ ಒಂದು ಹೋಟೆಲ್ ಗೆದ್ದಿದ್ದು ಒಬ್ಬ M L A, supreme ಕೋರ್ಟ್ವರೆಗೂ ಹೋಯ್ತು. ಮತದಾನದ ಬೆಲೆ ಅಷ್ಟಿರುತ್ತೆ. ಇವ್ರು ಸೇವೆ ಮಾಡ್ಬೇಕು ಎಮ್ ಎಲ್ ಎ ಆದವರು.